Varahi view ವೀಕ್ಷಕರಿಗೆ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ವರದಿಗಾರರಾದ ರಾಜಪ್ಪ ರವರಿಗೆ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಬಂದಿರುವುದಕ್ಕೆ ಎಸ್ಸಿ ಎಸ್ಟಿ ಸಮನ್ವಯ ಸಮಿತಿ ಹಾಗೂ ಎಸ್ಸಿ ಪತ್ತಿನ ಸಹಕಾರ ಸಂಘದ ವತಿಯಿಂದ ಸನ್ಮಾನ ಮಾಡಲಾಯಿತು. ಇನ್ನು ಈ ಸಮಯದಲ್ಲಿ ಎಸ್ಸಿ ಎಸ್ಟಿ ಸಮನ್ವಯ ರಾಜ್ಯ ಉಪಾಧ್ಯಕ್ಷರಾದ ಎಸ್ ಪ್ರದೀಪ್ ರವರು, ಎಸ್ಸಿ ಎಸ್ಟಿ ಸಮನ್ವಯ ಸಮಿತಿ ತಾಲೂಕು ಅಧ್ಯಕ್ಷ ಎಂ ಕೆ ನರಸಿಂಹಯ್ಯರವರು, ಎಸ್ಸಿ ಎಸ್ಟಿ ಸಮನ್ವಯ ಸಮಿತಿ ಕಾರ್ಯದರ್ಶಿ ಡಿ ಎಂ ನಾಗರಾಜ್ರವರು, ಹಿರಿಯ ಉಪಾಧ್ಯಕ್ಷರು ವಿ ಎನ್ ಕೃಷ್ಣಪ್ಪ, ಎಸ್ಸಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ಶಿವಪ್ರಸಾದ್ರವರು ಹಾಗೂ ಎಸ್ಸಿ ಪತ್ತಿನ ಸಹಕಾರ ಸಂಘ ಕಾರ್ಯದರ್ಶಿ ಸುಹಾಸ್, ಗುತ್ತಿಗೆದಾರರಾದ ಜಿ ಬಿ ಮಂಜುನಾಥ್, ಮಾಡಿಕೆರೆ ಅರುಣ್ ಕುಮಾರ್ ಉಪಸ್ಥಿತರಿದ್ದರು. ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪಡೆದ ರಾಜಪ್ಪರವರ ಬಗ್ಗೆ ಎಸ್ಸಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಶಿವಪ್ರಸಾದ್ರವರು ಮಾತನಾಡಿದರು.
ಆಯ್ಕೆ ಮಾಡಲಾಗ್ತದೆ. ಆ ಹದಿನೈದು ಜನರಲ್ಲಿ ನಮ್ಮ ಚಿಂತಾಮಣಿ ತಾಲೂಕಿನವರಾದಂಥ ಪತ್ರಿಕೋದ್ಯಮ ಮಿತ್ರರಾಗಿರ್ತಕ್ಕಂಥ ರಾಜಪ್ಪ ಸರ್ ಅವರು ಪಡ್ಕೊಂಡಿರ್ತಕ್ಕಂಥದ್ದು ನಮಗೆಲ್ಲ ಹೆಮ್ಮೆ ತರ್ತಕ್ಕಂಥ ವಿಷಯ. ಹಾಗಾಗಿ ಅವ್ರಿಗೆ ಇವತ್ತು ಜಿಲ್ಲಾಡಳಿತದಿಂದ ಮತ್ತು ಉಸ್ತುವಾರಿ ಸಚಿವರುಗಳಿಂದ ಸಮ್ಮುಖದಲ್ಲಿ ಅವ್ರನ್ನ ಸನ್ಮಾನಿಸಿರೋದು ನಮಗೆಲ್ಲ ಒಂದು ಗರ್ವಕಾರಣವಾಗಿರ್ತಕ್ಕಂಥ ವಿಚಾರ ಆಗಿದೆ. ಹಾಗಾಗಿ ಸನ್ಮಾನಿತರಿಗೆ ಸನ್ಮಾನಿತರಿಗೆ ನಾವು ನಮ್ಮ ಚಿಂತಾಮಣಿ ತಾಲೂಕಿನ ಪತ್ತಿನ ಸಹಕಾರ ಸಂಘ ಮತ್ತು ಎಸ್ ಸಿ ಎಸ್ ಟಿ ಸಮನ್ವಯ ಸಮಿತಿಯ ವತಿಯಿಂದ ಚಿಂತಾಮಣಿ ತಾಲೂಕಿನ ಘಟಕ ಆಗಿರ್ಬೋದು ಹಾಗೂ ನಮ್ಮ ರಾಜ್ಯ ಉಪಾಧ್ಯಕ್ಷರ ಸಮ್ಮುಖದಲ್ಲಿ ಆ, ಮತ್ತು ತಾಲೂಕು ಅಧ್ಯಕ್ಷರ ಸಮ್ಮುಖದಲ್ಲಿ ಕಾರ್ಯದರ್ಶಿಗಳು ಎಲ್ಲರೂ ಇಲ್ಲೇ ಇದ್ದಾರೆ. ಆ, ಹಾಗಾಗಿ ಅವರನ್ನು ಸನ್ಮಾನಿಸ್ತಕ್ಕಂಥದ್ದು ನಮಗೆ ಒಂದು ರೀತಿ ಆ, ಸಮಾಧಾನ ತರ್ತಕ್ಕಂಥದ್ದು ಹಾಗೂ ನಮ್ಮ ಕರ್ತವ್ಯನೂ ಆಗಿರ್ತದೆ.
ಉಪಾಧ್ಯಕ್ಷರಾದಂತಹ ಪ್ರದೀಪ್ ಸರ್ ಅವರೇ, ಈ ಪ್ರಶಸ್ತಿಗೆ ನ್ಯಾಯಯುತವಾಗಿ ಭಾಜನರಾದಂತಹ ಸ್ನೇಹಿತರಾದಂತಹ ರಾಜಪ್ಪ ಸರ್ ಅವರೇ ಹಾಗೂ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದಂತಹ ಶಿವ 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 ಶಿವಪ್ರಸಾದ್ ಸರ್ ಅವರೇ, ಹಾಗೆ ಆತ್ಮೀಯ ಗೆಳೆಯರಾದಂತಹ ಮಂಜುನಾಥ್ ಸರ್ ಅವರೇ, ಈ ಎಸ್ ಸಿ ಎಸ್ ಟಿ ನೌಕರರ ಸಂಘದ ಕಾರ್ಯದರ್ಶಿಗಳಾದಂತಹ ನಾಗರಾಜ್ ಸರ್ ಅವರೇ, ಹಾಗೆ ಹಿರಿಯ ಉಪಾಧ್ಯಕ್ಷರಾದಂತಹ ಕೃಷ್ಣಪ್ಪರವರೇ, ಸುಹಾನ್ ರವರೇ, ಅರ್ಹತೆ ಹಲವಾರು ಪ್ರಶಸ್ತಿಗಳನ್ನು ಪಡೀಬೇಕಂದ್ರೆ ಅರ್ಜಿಗಳನ್ನು ಸಲ್ಲಿಸುವುದರ ಮೂಲಕ ಪಡಿ- ಪಡೀತಾರೆ.
ಶಿವಪ್ರಸಾದ್.
ಆ, ನಮ್ಮ ರಾಜಪ್ಪ ಸರ್ ಅವರು ಹೇಳ್ತಾ ಇದ್ರೆ ಅತಿಶಯೋಕ್ತಿ ಆಗಿದೆ. ಯಾಕಂದ್ರೆ ಯಾವುದೇ ರೀತಿಯಾದಂಥ ವಿಷಯನೇ ಗೊತ್ತಾಗದಿರ ಅವರನ್ನು ಆಯ್ಕೆ ಮಾಡಿದಾರ, ಇದು ನ್ಯಾಯಯುತವಾದಂಥದ್ದು, ಸರ್ವಸಮ್ಮತವಾದಂಥದ್ದು. ಆ ವಿಚಾರದಲ್ಲಿ ನಮ್ಮ ಚಿಂತಾಮಣಿಯ ಹೆಮ್ಮೆಯಾಗಿ ನಮ್ಮ ರಾಜಪ್ಪ ಸರ್ ಅವರು ಪತ್ರಿಕೋದ್ಯಮದಲ್ಲಿ ಪ್ರತಿನಿಧಿಸಿದ್ದಾರೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಮೊಟ್ಟ ಮೊದಲಿಗೆ ನಾನು ಅರ್ಪಿಸುತ್ತೇನೆ. ಈ ಪತ್ರಿಕೋದ್ಯಮ ಅಂತಕ್ಕಂಥದ್ದು ಇಡೀ ಸಮಾಜ, ರಾಜ್ಯ, ರಾಷ್ಟ್ರ ಇದನ್ನು ಬೆಳವಣಿಗೆಯಲ್ಲಿ, ಅಭಿವೃದ್ಧಿಯಲ್ಲಿ ನಿಖರವಾಗಿ ತೋರಿಸ್ತಕ್ಕಂತಹ, ಯಾರದೇ ತಪ್ಪಿರಲಿ ಸರಿ ಇರಲಿ, ಅದನ್ನು ನಿಖರವಾಗಿ ತೋರಿಸಿ ಜನತೆಯನ್ನು ಉನ್ನತ ಸ್ಥಾನಕ್ಕೆ ಕೊಂಡೊಯ್ತಕ್ಕಂತಹ ಉನ್ನತ ಜವಾಬ್ದಾರಿ ಅವರಲ್ಲಿರ್ತದೆ. ಅದೇ ರೀತಿಯಾಗಿ ನಮ್ಮ ಚಿಂತಾಮಣಿಗೆ ಕೀರ್ತಿ ತಂದಿದ್ದಾರೆ. ಹಾಗೆ ಇವರ ಹೆಸರು ರಾಜ್ಯ ರಾಷ್ಟ್ರಕ್ಕೆ ಮತ್ತಷ್ಟು ಬೆಳಗನ್ನು ಕೊಳ್ಳಿ ಅಂತ ನಾನು ಆಶಿಸುತ್ತಾ ನನ್ನ ಎರಡು ಮಾತುಗಳನ್ನು.
ಇವತ್ತು ನಡೆದಂತಹ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಇವತ್ತೇನು ಅದ್ದೂರಿಯಾಗಿ ಚಿಕ್ಕಬಳ್ಳಾಪುರ ಜಿಲ್ಲಾ ಮಟ್ಟದಲ್ಲಿ ಇವತ್ತು ಆಚರಣೆ ಮಾಡಿದ್ರು. ನಿನ್ನೆವರೆಗೂ ಕೂಡ ನನಗೆ ಗೊತ್ತಿರಲಿಲ್ಲ ಈ ಒಂದು ಆ, ಜಿಲ್ಲಾ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿಗೆ ನಾನು ಆ, ಆಯ್ಕೆ ಆಗಿದ್ದೀನಿ ಅಂತೇಳಿ. ನಿನ್ನೆ ಐದೂವರೆವರೆಗೂ ಕೂಡ ನನಗೂ ಗೊತ್ತಿರಲಿಲ್ಲ. ಹಾಗಾಗಿ ನನ್ನ ಸ್ನೇಹಿತರು ಆ, ಮುದ್ದುಕೃಷ್ಣ ಅಂತಕ್ಕಂಥವರು, ಪಬ್ಲಿಕ್ ಟಿವಿ ಅವರು, ಅವ್ರಿಗೂ ಆ, ಈ ಪ್ರಶಸ್ತಿ ಲಭಿಸಿದೆ. ಹಾಗಾಗಿ ಅವರು ನನಗೆ ಕರೆ ಮಾಡಿ ವಿಚಾರ ತಿಳಿಸಿದರು. ಆಗ ನನಗೆ ಕೆಲವೊಂದು ಕಡೆ ಆಶ್ಚರ್ಯ ಆಯಿತು, ಈ ಥರ ಆಗಿದೆಯಲ್ಲ, ನಾನೆಲ್ಲೋ ಬೇರೆ ಕಡೆ ಹೊರಡಿದ್ದೆ. ಹಾಗಾಗಿ ನಿನ್ನೆ ಹೋಗ್ತಾ ಇರ್ತಕ್ಕಂಥ ಎಲ್ಲ ಕಾರ್ಯಕ್ರಮಕ್ಕೆ ಕ್ಯಾನ್ಸಲ್ ಮಾಡಿಕೊಂಡು ನಾನು ಈಗ ಈ ಕಾರ್ಯಕ್ರಮಕ್ಕೆ ಹೋಗಿ ಇವತ್ತು ಆ ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು, ಮತ್ತು ಕಾರ್ಯನಿರ್ವಹಣಾಧಿಕಾರಿಗಳು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಮತ್ತು ಫುಲ್ ಏನು ಜಿಲ್ಲಾಡಳಿತ ಏನಿದೆ ಎಲ್ಲರೂ ಕೂಡ, ಆ ಚಿಕ್ಕಬಳ್ಳಾಪುರ ಆ, ಶಾಸಕರಿರ್ಬೋದು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರುಗಳಿರ್ಬೋದು, ಇವರೆಲ್ಲರ ಸಮ್ಮುಖದಲ್ಲಿ ಇವತ್ತು ಆ, ನಾನು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದ್ದು ನನಗೆ ಎಲ್ಲೊಂದು ಕಡೆ ಹೆಮ್ಮೆ ಅನ್ನಿಸ್ತಾ ಇದೆ. ಯಾಕಂದರೆ ಇನ್ನೂ ನಾನು ತುಂಬ ಎತ್ತರಕ್ಕೆ, ನನ್ನ ಜವಾಬ್ದಾರಿ ಕೂಡ ಹೆಚ್ಚು ಆ, ಏನು ಈಗ ಹೆಚ್ಚಾಗ್ತಾ ಇದೆ. ಯಾಕಂದರೆ ಏನು ಇಷ್ಟು ದಿವಸ ನಾವು ಎಲ್ಲೋ ಒಂದು ಕಡೆ ಎಲೆಮರೆಕಾಯಿ ಥರ ಆ, ಗ್ರಾಮೀಣ ಭಾಗದಲ್ಲಿ ಹುಟ್ಟಿ ಬೆಳೆದು ಆ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಜನರ ಮುಂದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಕೆಲವೊಂದು ಅಡಚಣೆಗಳು, ಆರೋಪಗಳು, ಆ, ನೋವು ನಷ್ಟ ಎಲ್ಲ ಆಗುತ್ತೆ. ಹಾಗಾಗಿ ಅದನ್ನೆಲ್ಲ ಬದಿಗೊತ್ತು ಇವತ್ತು ನಾವು ಎಲ್ಲೋ ಒಂದು ಕಡೆ ಸ- ಸೇವೆ ಸಲ್ಲಿಸಿದ್ದಕ್ಕಾಗಿ ನಮಗೆ ಈ ಒಂದು ಪ್ರಶಸ್ತಿ ಬಂದಿದೆ ಅಂತಕ್ಕಂಥ ತೃಪ್ತಿ ನನಗಿದೆ. ಹಾಗಾಗಿ ಇವತ್ತು ಆ, ಈ ಒಂದು ಈ ಸಂಘ, ವಿವಿಧ ಸಂಘಗಳೇನಿದೆ, ನೀವೆಲ್ಲ ಸೇರಿ ಇವತ್ತು ನನಗೆ ಸಹ ಆ, ಕರೆದು ಇವತ್ತು ಹೃದಯಪೂರ್ವಕವಾಗಿ ಸನ್ಮಾನ ಮಾಡಿದ್ದು ಎಲ್ಲೊಂದು ಕಡೆ ನನಗೆ ತುಂಬ ಸಂತಸ ತಂದೆ ಅಂತೇಳಿ ನಾನು ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ನಿಮ್ಗೆಲ್ರಿಗೂ ಒಂದ್ಸತಿ ನಾನು ಮಾತು ಮುಗಿಸ್ತೇನೆ.